ಜಾತ್ರೆ ಮೋಜು ಮಸ್ತಿ ಜಾತ್ರೆ ಆಗಿರಬಾರ್ದು, ಗುರಿ ಮುಟ್ಟುವ ಜಾತ್ರೆ ಆಗಬೇಕು ಅಂತ ಪ್ರೊಫೆಸರ್ RL police Patil ಹೇಳಿದರು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸುಕ್ಷೇತ್ರ ಸಿಂಗಟಾಲೂರು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನದ ಆವರಣದಲ್ಲಿ ನಡೆದ ಧರ್ಮಸಭೆಯಲ್ಲಿ ಉಪನ್ಯಾಸದ ನುಡಿಗಳನ್ನು ಅವರು ಹೇಳಿದರು. ತೇರು ಎಲ್ಲಿಂದ ಎಳೆಯುತ್ತೇವೆ ಅಲ್ಲಿಗೆ ತಂದು ಬಿಡ್ತೇವೆ, ಹಾಗೆ ನಮ್ಮ ಜೀವನ ಮೊದಲು ಹೇಗೆ ಬಂದಿದ್ದೇವೆ ಹಾಗೆಯೇ ಹೋಗ್ತೇವೆ, ಆದರೆ ನಮ್ಮಲ್ಲಿ ಒಂದು ಗುರಿ ಇರಬೇಕು ಅಂತ ವಿಸ್ತಾರವಾಗಿ ಉಪನ್ಯಾಸ ನೀಡಿದರು. ಇನ್ನು ಉಪನ್ಯಾಸಕರಾಗಿ ಆಗಮಿಸಿದ ಪ್ರೊಫೆಸರ್ MG Gachchannanavar ದೇವಸ್ಥಾನದ ಇತಿಹಾಸದ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದ್ರು. ಧರ್ಮಸಭೆಯ ಸಾನ್ನಿಧ್ಯವನ್ನು ವಹಿಸಿದ್ದ ಮುದಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುಜ್ಞಾನದೇವ ಶಿವಾಚಾರ್ಯ ಸ್ವಾಮಿಗಳು, ಅಭಿನವ ಸಿದ್ದವೀರ ಶಿವಾಚಾರ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಕರಬಸಪ್ಪ ಹಂಚಿನಾಳ ವಹಿಸಿದ್ರು. ಅತಿಥಿಗಳಾಗಿ ಮೈಲಪ್ಪ ಹುದಂಡಿ, ಸಿಂಗಟಾಲೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ರೇಖಾ ತಳವಾರ್, ಉಮೇಶ್ ಪುರದ ಸೇರಿದಂತೆ ಇನ್ನೂ ಹಲವಾರು ಗಣ್ಯಮಾನ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ದಾನಿಗಳಿಗೆ ಸನ್ಮಾನ ಹಾಗೂ ಯುವಜನ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿ ಕೇಂದ್ರ ಹರ್ಲಾಪುರ ಕಲಾ ತಂಡದಿಂದ ಸಾಂಸ್ಕೃತಿಕ ಜಾನಪದ ನೃತ್ಯ ರಸಮಂಜರಿ ಕಾರ್ಯಕ್ರಮಗಳು ನಡೆದವು. MD ಮೇಟಿ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ವೀರಣ್ಣ ಹಡಪದ, NKS TV4, Lakshmeshwar.
ಒಂದು ಸಂದೇಶವನ್ನ ನಮಗೆ ಅದರ ಮೂಲಕ ಕೊಟ್ಟಿದ್ದಾರೆ ಅನ್ನುವಂಥ. ಇದ್ರ ಜೊತೆಗೆ ಇನ್ನೂ ಒಂದು ಮೂರು ಪ್ರಶ್ನೆಗಳನ್ನ ಅದು ನಮಗೆ ಕೇಳುತ್ತೆ. ಒಂದು, ಆ ತೇರನ್ನು ನೀವು ಎಲ್ಲಿ ಎಳ್ಕೊಂಡು ಹೋಗ್ತೀರಿ? ಎಲ್ಲಿ ಎಳ್ಕೊಂಡು ಹೋಗ್ತೀರಿ? ಒಂದು ಪಾಜಾಗಟ್ಟಿ ಅಂತ ಮಾಡಿದ್ವಿ ನಾವು. ಆ ಪಾಜಾಗಟ್ಟಿವರೆಗೆ ಅದನ್ನ ಎಳ್ಕೊಂಡು ಹೋಗ್ತೀವಿ. ಅದನ್ನ ಎಷ್ಟು ಜಾಗೃತಿಯಿಂದ ನಾವು ಅದನ್ನ ಎಳ್ಕೊಂಡು ಹೋಗ್ತೀವಿ. ಮತ್ತೆ ವಾಪಸ್ ಅದನ್ನ ಕರ್ಕೊಂಡು ಬರ್ತೀವಿ. ಕರ್ಕೊಂಡು ಬಂದು ಅದು ಎಲ್ಲಿ ನಿಂತಿತ್ತು, ಹೇಗೆ ನಿಂತಿತ್ತು, ಹಂಗ ಅದನ್ನ ನಾವು ನಿಲ್ಲಿಸ್ತೀವಿ. ನೋಡಿ, ಇದು ನಮ್ಗೆ ಏನ್ ಹೇಳುತ್ತಂದ್ರೆ ಬದುಕಿಗೆ ಒಂದು ಸಂದೇಶವನ್ನ ಹೇಳುತ್ತೆ ಇದು. ನಾವ್ ಎಲ್ಲಿಂದ ಬಂದ್ವಿ, ನಾವ್ ಎಲ್ಲಿಗೆ ಹೋಗ್ಬೇಕು, ನಮ್ಮ ಗುರಿ ಏನು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಕ್ಕಂಥ ಕೆಲಸವನ್ನ ಮಾಡುತ್ತೆ ಅನ್ನುವಂತ. ನಾವು ದೇವರ ಸಾಮ್ರಾಜ್ಯದಿಂದ ಇಲ್ಲಿಗೆ ಬಂದಿದ್ದೇವೆ. ಇದು ನೆನಪಿರ್ಲಿ. ನೀವು ಊರಿನಿಂದ ಬಂದಿಲ್ಲ, ನೀವು ದೇವರ ಸಾಮ್ರಾಜ್ಯದಿಂದ ನೀವು ಇಲ್ಲಿಗೆ ಬಂದಿದ್ದೀರಿ ಅನ್ನುವಂಥ. ಬಂದ ಮೇಲೆ ನಮ್ಗೊಂದು ಗುರಿ ಇರ್ಬೇಕಲ್ಲ, ಆ ಪಾಜಾಗಟ್ಟಿಯೇ ಗುರಿ ಅದು. ಆ ಗುರಿಯನ್ನು ಮುಟ್ಟಿದ ಮೇಲೆ ಮತ್ತೆ ನೀವು ಎಲ್ಲಿಗೆ ಹೋಗ್ಬೇಕಂತಂದ್ರೆ ನೀವೆಲ್ಲಿಂದ ಬಂದಿದ್ರೋ ಅಲ್ಲಿಗೆ ಹೋಗ್ಬೇಕು. ತೇರು ಎಂಥ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ನಮಗೆ ಕೊಡುತ್ತಾ ಇರುವಂತ. ಅದಕ್ಕೆ ಜಾತ್ರೆ ಅಂತ ಹೇಳಿದ್ರೆ ಬರೀ ಮೋಜು ಮಜಾ ಅಲ್ಲ, ಇದು ಗೊತ್ತಿರ್ಲಿ ಅನ್ನುವಂತ. ಬರೀ ಬೆಂಡು ಬೆತ್ತಾಸ ತಿಂದು ಮನೆಗೆ ಹೋಗುವಂತದ್ದಲ್ಲ ಅನ್ನುವಂಥ. ನಾವು ನಮ್ಮ ಬದುಕಿಗೆ ಬೇಕಾಗಿರ್ತಕ್ಕಂಥದ್ದನ್ನು ಇಲ್ಲಿ ಕಲಿತುಕೊಂಡು ಹೋಗ್ಬೇಕು ಅನ್ನುವಂಥ. ನಾಳೆ ದಿವಸ ಅಗ್ನಿ ನಡೀತಾ ಇದೆ, ಬಹುಶಃ ಲಕ್ಷ ಸಂಖ್ಯೆಯಲ್ಲಿ ಜನ ಅಗ್ನಿಗೆ ಅಲ್ಲಿ ಸೇರ್ತಾರೆ ಅನ್ನುವಂಥ. ಅಲ್ಲಿ ಕೂಡ ನಮಗೊಂದು ಸಂದೇಶ ಇದೆ ಅನ್ನುವಂಥ. ವೀರಭದ್ರ ಸ್ವಾಮಿ ನಮಗೆ ಏನ್ ಮಾಡಿದ ಕತೆ ಹೇಳಿದ್ರು ವಾಣಿಜ್ಯದ ಉಪನ್ಯಾಸಕರವರು, ದೊಡ್ಡ ಕತೆ ಇದೆ. ಒಂದು ತಾಸುಗಳ ಉಪನ್ಯಾಸ ಮಾಡಿದ್ರು, ನನಗೆ ಬಹಳ ಖುಷಿ ಆಗ್ತದೆ.
ತೋರ್ಪಡಿಸಿದ್ರಂದ್ರೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತ್ತೇನು ಶಿವಯೋಗಿ ಅನ್ನೋ ರೀತಿಯೊಳಗೆ ಆ ದೇವರು ಅವರಿಗೆ ಕರುಣೆಯನ್ನ ಕೊಡ್ತಾನ ಅಂತಕ್ಕಂಥದ್ದನ್ನ ಪಂಡಿತ ರಾಜರಿಗೆ ಹೇಳ್ತಾನ. ಇದರ ತಾತ್ಪರ್ಯ ಇಷ್ಟೇ, ನಾವು ನಂಬಿ ಅತ್ಯಂತ ವಿಶ್ವಾಸದಿಂದ ನಾವು ಎಲ್ಲೇ ನಡ್ಕೊಂಡ್ರು ಸಹಿತ ನಮ್ಗೆ ಏನ್ ಸಾಧ್ಯ ಅಂದ್ರೆ, ನಂಬಿದ ದೇವರು ನಮಗೆ ಏನ್ ಬೇಕೋ ಅದನ್ನೆಲ್ಲವನ್ನ ದಯಪಾಲಿಸ್ತಾನ, ಕೊಡ್ತಾನ. ಎಸ್ಪೆಷಲಿ ಈ ಸಿಂಗಟಾಲೂರು ವೀರಭದ್ರ ದೇವರು ಅತ್ಯಂತ ಶಕ್ತಿಶಾಲಿ. ಉತ್ತರ ಕರ್ನಾಟಕದ ಎಲ್ಲ ದೇವಸ್ಥಾನಗಳನ್ನು ನಾವು ನೋಡ್ಲಾಗಿ ಆ ಎಲ್ಲ ದೇವಸ್ಥಾನದೊಳಗೆ ಶ್ರೀ ಸಿಂಗಟಾಲೂರು ವೀರಭದ್ರೇಶ್ವರ ದೇವಸ್ಥಾನ ಅತ್ಯಂತ ಪ್ರಭಾವಶಾಲಿ ಹಾಗೂ ಅತ್ಯಂತ ಬೇಡಿದ ಭಕ್ತರನ್ನ ಬೇಡಿದ.